A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
14ರಿಂದ 18ರವರೆಗೆ ಶ್ರೀ ಮರುಳಸಿದ್ದೇಶ್ವರ ಜಾತ್ರೆ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು. ಇಂಡಿ ತಾಲೂಕಿನ ಸುಕ್ಷೇತ್ರ ತಡವಲಗ ಗ್ರಾಮದ ಶ್ರೀ ಮರುಳಸಿದ್ದೇಶ್ವರ ಕಾರ್ತಿಕ ಮಾಸದ ಪ್ರಯುಕ್ತ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ ಕಳಸಾರೋಹಣ ಹಾಗೂ ಸರಳ ಸಾಮೂಹಿಕ ವಿವಾಹ ಹಾಗೂ ಧರ್ಮಸಭೆ ಶ್ರೀ ಮರುಳಸಿದ್ದೇಶ್ವರ ಮಹಾರಥೋತ್ಸವ ಹಾಗೂ ಲಕ್ಷ ದೀಪೋತ್ಸವ ಸೇರಿದಂತೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯಲಿವೆ ಅಂತ ತಡವಲಗಾದ ಹಿರೇಮಠದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ತಿಳಿಸಿದ್ದಾರೆ. ಅವರು ಇಂದು ಇಂಡಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಿನಾಂಕ 11-2025ರಿಂದ 18-11-2025ರವರೆಗಿನ ಬೃಹತ್ ಜಾನುವಾರುಗಳ ಜಾತ್ರೆ ಮತ್ತು ಸಾಯಂಕಾಲ 6 ಗಂಟೆಗೆ ಬಾಲವಾಗ್ಮಿ ಕುಮಾರಿ ಹಾರಿಕಾ ಮಂಜುನಾಥ್ ಇವರಿಂದ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ 15-11-2025ರಿಂದ ಬೆಳಗ್ಗೆ 10:30ಕ್ಕೆ ತಡವಲಗದ ಸಾಂಸ್ಕೃತಿಕ ಉತ್ಸವ ಉದ್ಘಾಟನೆ, ಸಂಕೀರ್ಣಗೋಷ್ಠಿ, ಕವಿಗೋಷ್ಠಿ, ವಿಶ್ವಚೇತನ ಪ್ರಶಸ್ತಿ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ರೈತಗೀತೆ ನಾಡಗೀತೆ ಸಂತೋಷ್ ವಾಲಿಕಾರ್ ಹಿರೇಮಸಳಿ ತಂಡದಿಂದ ನಡೆಯಲಿದೆ. ಮಧ್ಯಾಹ್ನ 1 ಗಂಟೆಗೆ ಖ್ಯಾತ ಅಂಕಣಕಾರ ಮಂಜುನಾಥ ಜುನುಗೋಡ್ ಇವರಿಂದ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿ ಹಾಗೂ ರವೀಂದ್ರ ಬೆಳ್ಳಿ ಇವರಿಂದ ಸಾವಯವ ಕೃಷಿ ಮತ್ತು ಆಧುನಿಕ ಕೃಷಿಯಲ್ಲಿ ತಾಂತ್ರಿಕತೆ ಅಳವಡಿಕೆ ಹಾಗೂ ಸಿದ್ದಪ್ಪ ಬಿದ್ರಿ ಇವರಿಂದ ಜಾನಪದದ ಗಂಟೆಗೆ ತಡವಲಗ ಗ್ರಾಮದ ಮೂಲ ದೇವಾಲಯದಿಂದ ಜೋಡುಗುಡಿವರೆಗೆ ಉಜ್ಜಯಿನಿ ಹಾಗೂ ಶ್ರೀ ಕಾಶಿ ಪೀಠದ ಜಗದ್ಗುರುಗಳ ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ಕುಂಭ ಮೆರವಣಿಗೆ ನಡೆಯಲಿದೆ. ನಂತರ ಪುರಾಣ ಮಹಾಮಂಗಲ ಹಾಗೂ ಧರ್ಮಸಭೆ ಮತ್ತು ಗ್ರಾಮದಲ್ಲಿ ನಿವೃತ್ತರಾದವರಿಗೆ ಸನ್ಮಾನ ಸಮಾರಂಭ ನಡೆಯಲಿದೆ. ದಿನಾಂಕ 17-11-2025ರಂದು ಬೆಳಗ್ಗೆ 9:30ಕ್ಕೆ ಮಹಾಲಕ್ಷ್ಮೀ ದೇವಸ್ಥಾನದ ಕಳಸಾರೋಹಣ, ಬೆಳಗ್ಗೆ 11 ಗಂಟೆಗೆ ಸರಳ ಸಾಮೂಹಿಕ ವಿವಾಹ ಹಾಗೂ ಧರ್ಮಸಭೆ, ಸಾಯಂಕಾಲ 5 ಗಂಟೆಗೆ ನೂತನ ಶ್ರೀ ಮರುಳಸಿದ್ದೇಶ್ವರ ಮಹಾರಥೋತ್ಸವ, ರಾತ್ರಿ 7 ಗಂಟೆಗೆ ಲಕ್ಷ ದೀಪೋತ್ಸವ, ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮದಲ್ಲಿ ಮಠಾಧೀಶರು, ರಾಜಕೀಯ ಗಣ್ಯರು ಹಾಗೂ ಗಣ್ಯಮಾನ್ಯರು ಸೇರಿದಂತೆ ಅನೇಕರ ಉಪಸ್ಥಿತಿಯಲ್ಲಿ ಇರ್ತಾರೆ. ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಶಿವಾನಂದಯ್ಯ ಶಾಸ್ತ್ರಿಗಳು, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷರಾದಂಥ ಬಾಬು ಸಾವ್ಕಾರ್ ಮೇತ್ರಿ, ಮರುಳಸಿದ್ದೇಶ್ವರ ಜಾತ್ರೆ ಕಮಿಟಿ ಅಧ್ಯಕ್ಷರಾದಂಥ ಮಳಸಿದ್ದಪ್ಪ ಕಸ್ಕಿ, ಡಾಕ್ಟರ್ ರಮೇಶ್ ಪೂಜಾರಿ, ಬಸವರಾಜ ಚೌಡಿಹಾಳ, ಅಣ್ಣಪ್ಪ ಜಾಲ್ವಾದ್ ಮತ್ತು ಮಲ್ಲಪ್ಪ ತೆನ್ನಳ್ಳಿ, ಕುತುಬುದ್ದೀನ್ ಬಾಗ್ವಾನ್, ದರೆಪ್ಪ ಕಸ್ಕಿ, ಜಟ್ಟಪ್ಪ ಪಂತೋಜಿ, ಮಲ್ಲಿಕಾರ್ಜುನ್ ನಂದ್ಯಾಳ್, ಶ್ರೀಶೈಲ್ ಕಟಾಯಿ, ಕಲ್ಲಪ್ಪ ಬುಕ್ಕಾಣಿ, ಬಸವರಾಜ ರಾಠೋಡ್ ಸೇರಿದಂತೆ ಇನ್ನೂ ಅನೇಕರು ಭಾಗಿಯಾಗಿದ್ದರು.
ಸೇವೆ ಈ ಸಂಕೀರ್ಣಗೋಷ್ಠಿ ಕೃಷಿ ರಂಗದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅನೇಕ ರೈತರಿಗೆ ಸನ್ಮಾನ.
ಪ್ರಥಮದಲ್ಲಿ ಜಗದ್ಗುರು ಪಂಚಾಚಾರ್ಯರನ್ನು, ಗ್ರಾಮದ ಗ್ರಾಮಾಧೀಶನಾಗಿರುವ ಮರುಳಸಿದ್ದೇಶ್ವರರನ್ನು, ಹಾಗೆಯೇ ನಮ್ಮ ಆರಾಧ್ಯ ಶ್ರೀ ಗುರು ರಾಚೋಟೇಶ್ವರನ್ನು ಸ್ಮರಣೆ ಮಾಡಿಕೊಂಡು, ತಡವಲ್ಗ ಗ್ರಾಮದಲ್ಲಿ ನಡೀತಕ್ಕಂಥ ಮರುಳಸಿದ್ದೇಶ್ವರ ಕಾರ್ತಿಕ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ವೇದಿಕೆಯ ಮೇಲೆ ಆಸೀನರಾಗಿದ್ದು, ಇದೀಗ ತಾನೇ ತಮ್ಮೆಲ್ಲರಿಗೂ ಕೂಡ ಜಾತ್ರೆಯ ಕುರಿತು ಮಾಹಿತಿಯನ್ನು ನೀಡಿರ್ತಕ್ಕಂಥ ನಮ್ಮ ತಡವಲ್ಗ ಗ್ರಾಮದ ವೇದಮೂರ್ತಿ ಶಿವಾನಂದಯ್ಯ ಶಾಸ್ತ್ರೀಜಿಯವರಲ್ಲಿ, ಹಾಗೆಯೇ ಗ್ರಾಮದ ಹಿರಿಯ ಮುಖಂಡರು, ರಾಜಕೀಯ ಮುತ್ಸದ್ದಿಗಳು ಆಗಿರುವ ಬಾಬು ಸಾವ್ಕಾರ್ ಮೇತ್ರಿಯವರಲ್ಲಿ, ಹಾಗೆಯೇ ನಮ್ಮ ಮರುಳಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರಾಗಿರುವ ಡಾಕ್ಟರ್ ರಮೇಶ್ ಪೂಜಾರಿ ಸರಲ್ಲಿ, ಹಾಗೆ ನಮ್ಮ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಮಳಸಿದ್ದಪ್ಪ ಖಸ್ಕಿ ಅವರಲ್ಲಿ, ನಮ್ಮ ಕಮಿಟಿಯ ಎಲ್ಲ ಬಳಗವೇ ಹಾಗೂ ಈ ಕಾರ್ಯಕ್ರಮ ಇಲ್ಲಿ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೀತಕ್ಕಂಥ ಉದ್ದೇಶ ನಮ್ಮ ತಡವಲ್ಗ ಗ್ರಾಮದಲ್ಲಿ ನಡೆಯುವಂಥ ಎಲ್ಲ ಜಾತ್ರೆಯ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ನಾಡಿನ ಎಲ್ಲ ಕಡೆಯೂ ಕೂಡ ಒಂದಷ್ಟು ಸುದ್ದಿ ಮಾಡಬೇಕು, ಎಲ್ಲರಿಗೂ ಕೂಡ ಅದ್ರ ಬಗ್ಗೆ ಒಂದಷ್ಟು ತಿಳಿಸಿ ಎಲ್ಲರನ್ನ ಹೆಚ್ಚಿನ ಸಂಖ್ಯೆಯೊಳಗೆ ಅಲ್ಲಿ ಬರಲಿಕ್ಕೆ ಅನುಕೂಲ ಮಾಡಿಕೊಡಬೇಕು ಅನ್ನುವಂತಹ ಕಾರಣದಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾಗಿದೆ.
ಒಂದು 5 ನಿಮಿಷ ತಡಿ. ಒಂದು 10 ಮಿನಿಟ್, 5 ಮಿನಿಟ್ ಬರ್ತೀನಿ. 5 ಮಿನಿಟ್, 5 ಮಿನಿಟ್ ಬರ್ತೀನಿ.
ನಮ್ಮ ತಡವಲ್ಗ ಗ್ರಾಮದಲ್ಲಿ
10 ಮಿನಿಟ್.
ಅಕ್ಟೋಬರ್ 24ರಿಂದ ಇಟಗಿಯ ಭೀಮಾಂಬಿಕಾ ದೇವಿಯ ಮಹಾಪುರಾಣ ಪ್ರಾರಂಭ ಶುಕ್ರವಾರದಿಂದ ಪ್ರಾರಂಭಗೊಂಡು 18ನೇ ತಾರೀಕಿನವರೆಗೂ ಆ ಪುರಾಣದ ಕಾರ್ಯಕ್ರಮ ನೆರವೇರ್ತದೆ. ಜೊತೆಗೆ ಈ ಒಂದು 5 ದಿನಗಳ ವಿಶೇಷ ಕಾರ್ಯಕ್ರಮವನ್ನು ನಾವು ಮಧ್ಯದೊಳಗೆ ಹಾಕೊಂಡಿದ್ದೀವಿ. 5 ದಿನ ಅಂತಂದರೆ ದಿನಾಂಕ 14-11-2025 ಶುಕ್ರವಾರದಿಂದ, ಅಂದರೆ ಶುಕ್ರವಾರ ದಿನ ಬೆಳಗಿನ ಜಾವ ಒಂದು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಮಹಾಲಕ್ಷ್ಮೀ ದೇವಿಯ ಒಂದು ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಮಹಾರುದ್ರಾಭಿಷೇಕ, ಅಷ್ಟೋತ್ತರ ನಾಮಾವಳಿ, ಮಂಗಳಾರತಿ ನಡೆದು ನಂತರದೊಳಗೆ ಆ ಮೂರ್ತಿಯನ್ನು ಪ್ರಾಣ ಪ್ರತಿಷ್ಠಾಪನೆಯನ್ನು ಶುಕ್ರವಾರ ದಿನ ಬೆಳಿಗ್ಗೆ ಒಂದು 10 ಗಂಟೆಗೆ ಆ ಕಾರ್ಯಕ್ರಮ ಮಾಡ್ತೀವಿ. ಅದರ ನಂತರದೊಳಗೆ ಸಾಯಂಕಾಲದೊಳಗೆ ಅವತ್ತು ಈ ನಾಡಿನ ಬಾಲವಾಗ್ಮಿ ಎನಿಸಿಕೊಂಡಿರ್ತಕ್ಕಂಥ ಬಹಳಷ್ಟು ವಿಶೇಷವಾಗಿ ತಮ್ಮ ಉಪನ್ಯಾಸವನ್ನು ನೀಡ್ತಕ್ಕಂಥ ಕುಮಾರಿ ಹಾರಿಕಾ ಮಂಜುನಾಥ್ ಅವರಿಂದ ಒಂದು ಉಪನ್ಯಾಸಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಬಹಳ ಒಳ್ಳೆಯ ವಿಚಾರಗಳನ್ನು ನಮ್ಮ ನಾಡಿನ ಎಲ್ಲ ಜನರಿಗೆ ಆ ಉಪನ್ಯಾಸವನ್ನು ಕೊಡಿಸ್ಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಸಾಯಂಕಾಲ ಒಂದು 6 ಗಂಟೆಗೆ ಆ ಉಪನ್ಯಾಸ ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದರ ಜೊತೆಯೊಳಗೆ ಅದೇ ವೇದಿಕೆಯೊಳಗೆ ಒಬ್ಬ ಜಾನಪದ ಕಲಾ ತಜ್ಞರಾಗಿರ್ತಕ್ಕಂಥ ಸಿದ್ದಪ್ಪ ಬೀಳಿಗೆ ಅನ್ನುವಂಥವ್ರು, ಬಿದಿರಿ ಸಿದ್ದಪ್ಪ ಬಿದಿರಿ ಅನ್ನುವಂಥವ್ರು ಅವ್ರದ್ದು ಒಂದು ಉಪನ್ಯಾಸವನ್ನು ಇಟ್ಕೊಂಡಿದ್ದೀವಿ.
ಬಿದಿರಿ ಬಿದಿರಿ.
ಅದರ ನಂತರದೊಳಗೆ 15ನೇ ತಾರೀಕಿಗೆ ಬೆಳಗ್ಗೆ ನಮ್ಮ ತಡವಲ್ಗ ಸಾಂಸ್ಕೃತಿಕ ಉತ್ಸವ ಅಂತ ಹೇಳಿ, ಅಂದ್ರೆ ನಮ್ಮ ಗ್ರಾಮದೊಳಗಿರ್ತಕ್ಕಂಥ ಎಲ್ಲ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸುವಂತಹ ಸಮಾರಂಭ ಆಗಿರ್ಬೋದು, ಅಥವಾ ನಾಡಿನ ಹಲವಾರು ಸಾಹಿತಿಗಳನ್ನು ಬರಮಾಡಿಕೊಂಡು ಅವರಿಂದ ಉಪನ್ಯಾಸ ಕಾರ್ಯಕ್ರಮಗಳನ್ನು, ಕವಿಗೋಷ್ಠಿ ಆಗಿರ್ಬೋದು, ಸಂಕೀರ್ಣಗೋಷ್ಠಿ ಆಗಿರ್ಬೋದು, ರೈತರಿಗೆ ಉಪಯುಕ್ತವಾದ ಮಾಹಿತಿಯನ್ನು ಕೊಡಲಿಕ್ಕೆ ರೈತ ಗೋಷ್ಠಿ ಆಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮದೊಳಗೆ ಮಧ್ಯಾಹ್ನ ಸಾಯಂಕಾಲ ಒಂದು 5 ಗಂಟೆಗೆ ನಮ್ಮ ಬಸವನ ಬಾಗೇವಾಡಿಯ ಉಪನ್ಯಾಸಕರಾಗಿರ್ತಕ್ಕಂಥ ಅಶೋಕ್ ಹಂಚಲಿ ಅನ್ನುವಂಥವ್ರು ಅವರ ಒಂದು ಉಪನ್ಯಾಸವನ್ನು ಹಾಕೊಂಡಿದ್ದೀವಿ. ಅದರ ನಂತರದೊಳಗೆ ಸಾಯಂಕಾಲ 6 ಗಂಟೆಗೆ ಒಂದು ಉಪನ್ಯಾಸ ಮಾಲಿಕೆ ಅಂದ್ರೆ ಈ ನುಚ್ಚಿನ ಮಲ್ಲಯ್ಯ ಹಾಗೂ ತೊಗರಿ ತಿಪ್ಪ ಅಂತ ಹೇಳಿ ತಾವೆಲ್ಲ ಕೇಳಿರ್ಬೋದು. ಆ ಖ್ಯಾತಿಯ ಡಾಕ್ಟರ್ ಶಂಭು ಬಳಗಾರ್ ಅನ್ನುವಂಥ ಉಪನ್ಯಾಸಕರು, ಆ ಉಪನ್ಯಾಸಕರದ್ದು ಅವ್ರದ್ದು ಒಂದು ಸಭೆಯನ್ನ 15ನೇ ತಾರೀಕಿಗೆ ಸಾಯಂಕಾಲ 6 ಗಂಟೆಗೆ ಆ ಸಭೆಯನ್ನ ಏರ್ಪಾಟ್ ಮಾಡಿದ್ವಿ. ಅದರ ನಂತರದೊಳಗೆ 16ನೇ ತಾರೀಕಿಗೆ ಮಧ್ಯಾಹ್ನ ಒಂದು 3 ಗಂಟೆಗೆ ಶ್ರೀಮದ್ ಉಜ್ಜಯಿನಿ ಜಗದ್ಗುರುಗಳು ಹಾಗೂ ಶ್ರೀಮದ್ ಕಾಶಿ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ತಡವಲ್ಗ ಗ್ರಾಮದ ಮೂಲ ದೇವಸ್ಥಾನ ಮರುಳಸಿದ್ದೇಶ್ವರ ದೇವಸ್ಥಾನದಿಂದ ಸುಮಾರು ಹೆಚ್ಚು ಕಡಿಮೆ ಒಂದು 2-2.5 ಕಿಲೋಮೀಟರ್ ಇರ್ತಕ್ಕಂಥ ಆ ಜೋಡುಗುಡಿಯವರೆಗೂ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳತಕ್ಕಂಥ ನಮ್ಮ ತಾಯಂದಿರ ಒಂದು ಕುಂಭಮೇಳ, ಅನೇಕ ವಾದ್ಯ ವೈಭವಗಳೊಂದಿಗೆ ಕಲಾ ತಂಡಗಳೊಂದಿಗೆ ಅಡ್ಡಪಲ್ಲಕ್ಕಿ ಮಹೋತ್ಸವನ್ನ ಬಹಳ ವಿಜೃಂಭಣೆಯಿಂದ ಜೋಡುಗುಡಿಯವರೆಗೆ ತಲುಪಿಸಿ ನಂತರ ಅಲ್ಲಿ ಒಂದು ಧರ್ಮ ಸಮಾರಂಭವನ್ನ ನೆರವೇರಿಸ್ತೇವೆ. ನಂತರದೊಳಗೆ 17ನೇ ತಾರೀಕಿಗೆ ಬೆಳಗ್ಗೆ ಒಂದು 10 ಗಂಟೆಗೆ ಆ ಉಭಯ ಜಗದ್ಗುರುಗಳವರ ಸಾನ್ನಿಧ್ಯದೊಳಗೆ ಅವರ ಅಮೃತಹಸ್ತದಿಂದ ಮಹಾಲಕ್ಷ್ಮೀ ದೇವಿಯ ಒಂದು ಕಳಸಾರೋಹಣ ಕಾರ್ಯಕ್ರಮ. ಅದಾದ ನಂತರದೊಳಗೆ ಈ ಸಮಾಜಕ್ಕೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನೊಳಗೆ ಸಾಮೂಹಿಕ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದೀವಿ. ಅದಾದ ನಂತರದೊಳಗ ಮಧ್ಯಾಹ್ನ ಒಂದು 3 ಗಂಟೆಗೆ ತಡವಲ್ಗ ಗ್ರಾಮದ ಮೂಲ ದೇವಸ್ಥಾನದಿಂದ ಆ ಮರುಳಸಿದ್ದೇಶ್ವರ ಪಲ್ಲಕ್ಕಿ ಹಾಗೂ ಆ ರಥದ ಒಂದು ಕಳಸ ಹಗ್ಗ ಆ ಛತ್ರಿಯ ಒಂದು ಮೆರವಣಿಗೆ ಆ ಜೋಡುಗುಡಿವರೆಗೆ ತಲುಪಿ ಆ ಒಂದು ರಥಕ್ಕೆ ಪೂಜೆಯನ್ನ ಮಾಡಿ, ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ರಥದ ಪೂಜೆಯನ್ನು ಮಾಡಿ ಆ ಕಳಸವನ್ನಿಟ್ಟು ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ್ಕೊಂಡು ಆ ರಥವನ್ನ ಎಳಿತಕ್ಕಂಥದ್ದು ಉಭಯ ಜಗದ್ಗುರುಗಳ ಸಾನ್ನಿಧ್ಯದೊಳಗ ನಾಡಿನ ಅನೇಕ ಹರಗುರು ಚರಮೂರ್ತಿಗಳ ಸಮ್ಮುಖದೊಳಗ ಹಾಗೇನೆ ನಮ್ಮ ಗ್ರಾಮದ ಎಲ್ಲ ಸದ್ಭಕ್ತರ ಸಮ್ಮುಖದೊಳಗ ಆ ರಥವನ್ನ ಎಳಿತಕ್ಕಂಥ ಒಂದು ಹೊಸ ಪರಂಪರೆಯನ್ನ ಈ ವರ್ಷ ಕೂಡ ನಾವು ಮಾಡಿದ್ದೀವಿ. ಜೊತೆಗೆ ಇನ್ನೊಂದು ವಿಶೇಷ ನಮ್ಮ ಜಾತ್ರೆ ಬಗ್ಗೆ.
ಸುಮಾರು 3 ವರ್ಷಗಳಿಂದ ಜೋಡುಗುಡಿ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವ ಪ್ರಾರಂಭಗೊಂಡಿದ್ದು, ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯ ಜಾತ್ರೆ ಬಹಳ ವೈಭವದಿಂದ ಸಮಸ್ತ ಗ್ರಾಮದ ಎಲ್ಲ ತಾಯಂದಿರ ಶರಣ ಬಳಗದ ಒಂದು ಶಕ್ತಿ, ಅವರ ಭಕ್ತಿ ಎಲ್ಲ ಕ್ರೋಢೀಕೃತವಾಗಿ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ನಡ್ಕೊಂಡು ಬಂದಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಮೊದಲ ವರ್ಷ ಮರುಳಸಿದ್ದೇಶ್ವರ ನಂದಿ ಬಸವರ ದೇವಸ್ಥಾನ ನಿರ್ಮಾಣ ಮಾಡಿ ಅದರ ಉದ್ಘಾಟನೆಗೆ ಪಂಚಪೀಠಗಳ ಐದು ಜಗದ್ಗುರುಗಳನ್ನು ಕರೆಸಿ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಎರಡನೇ ವರ್ಷ ಹೋದ ವರ್ಷ ಲಕ್ಷ್ಮೀ ದೇವಸ್ಥಾನ ಅಡಿಗಲ್ಲು ಜೊತೆಗೆ ತೇರು ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟಿತ್ತು. ಇತಿಹಾಸದಲ್ಲಿಯೇ ಬಹುಶಃ ಎಲ್ಲಿನೂ ಆಗಿಲ್ಲ ಅನ್ನಿಸ್ತದ. ಒಂದೇ ಒಂದು ವರ್ಷದೊಳಗೆ ಸರ್ಕಾರದ ಯಾವ ರಾಜಕಾರಣಿಗಳ ಸಹಾಯವಿಲ್ಲದೆ ಸಮಸ್ತ ಗ್ರಾಮದ ಭಕ್ತರ ದೇಣಿಗೆಯನ್ನು ಕ್ರೋಢೀಕರಿಸಿ ಒಂದೇ ವರ್ಷದಲ್ಲಿ ಲಕ್ಷ್ಮೀ ದೇವಸ್ಥಾನ ನಿರ್ಮಾಣ ಜೊತೆಗೆ ತೇರು ನಿರ್ಮಾಣ ಮಾಡಿರ್ತಕ್ಕಂಥ ಅದ್ಭುತವಾದ ಕಾರ್ಯಕ್ರಮ ನಮ್ಮೂರಿನೊಳಗೆ ನಡೀತಾ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಆ ಜಾತ್ರೆ ನಿಮಿತ್ತವಾಗಿ ಸುಮಾರು ದಿನಾಂಕ 24ರಂದು ಪ್ರಾರಂಭಗೊಂಡಿರ್ತಕ್ಕಂಥ ಅಕ್ಟೋಬರ್ 24ರಿಂದ 18ರವರೆಗೆ ನಡೀತಾ ಇರತಕ್ಕಂಥ ಇಟಗಿಯ ಧರ್ಮದೇವತೆ ಭೀಮಾಂಬಿಕೆಯ ಪುರಾಣ ನಡೆದಿದ್ದು ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಸುಮಾರು ದಿನಾಲೂ ಪುರಾಣಕ್ಕೆ 6-7 ಸಾವಿರ ಜನ ಪ್ರತಿನಿತ್ಯ ಬಂದು ಪುರಾಣವನ್ನು ಆಲಿಸಿ ಪ್ರಸಾದ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ 24ರಿಂದ ನಡ್ಕೊಂಡು ಬಂದಿದ್ದು, ಈ ಕಾರ್ಯಕ್ರಮ ನಮ್ಮ 14ನೇ ತಾರೀಕಿನಿಂದ 14, 15, 16, 17, 18 ಸುಮಾರು 5 ದಿನಗಳ ಕಾರ್ಯಕ್ರಮ. 14ನೇ ತಾರೀಕಿನಂದು ಮಹಾಲಕ್ಷ್ಮೀ ದೇವಿಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತವಾಗಿ ಮಹಾಲಕ್ಷ್ಮೀ ದೇವಿಯ ಆವರಣ ದೇವಸ್ಥಾನ ಆವರಣದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಜೋಡುಗುಡಿ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಕಾರ್ತಿಕ ಮಾಸದ ಮೂರನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಮಹಾಲಕ್ಷ್ಮೀ ದೇವಸ್ಥಾನ ಲೋಕಾರ್ಪಣೆ, ಮಹಾಲಕ್ಷ್ಮೀ ದೇವಸ್ಥಾನ ಕಳಸಾರೋಹಣ, ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ, ಗ್ರಾಮದ ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ನೂತನವಾದ ತೇರನ್ನು ನಿರ್ಮಾಣ ಮಾಡಿ ರಥೋತ್ಸವ ಮಾಡ್ತಕ್ಕಂಥ ಈ ಸಂದರ್ಭ, ಆ ನಿಮಿತ್ತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾಗಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಈ ಎಲ್ಲ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ತಡವಲಗ ಹಿರೇಮಠದ ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯ ಪಂಗಳ ಪಾದಾರವಿಂದದಲ್ಲಿ ಭಕ್ತಿಯಿಂದ ಶರಣೆಂದು, ಗ್ರಾಮದ ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು, ಆತ್ಮೀಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಬು ಸಾವ್ಕರ್ ಮೇತ್ರಿ ಅವರನ್ನು, ಮರುಳಸಿದ್ದೇಶ್ವರ ಇಡಿಯಾದ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯ ಡಾಕ್ಟರ್ ರಮೇಶ್ ಪೂಜಾರಿ ಅವರನ್ನು, ಜೋಡುಗುಡಿ ಮರುಳಸಿದ್ದೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾಗಿರ್ತಕ್ಕಂಥ ಮಳಸಿದ್ದಪ್ಪ ಕಸ್ಕಿ ಅವರನ್ನು ಮೊದಲುಗೊಂಡು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಾತ್ರೆಯ ಒಂದು ಎಲ್ಲ ಸುದ್ದಿ ವಾಹಿನಿ ಮುಖಾಂತರ ನಾಡಿನಾದ್ಯಂತ ಜಾತ್ರೆಯ ಸುದ್ದಿ ಬಿತ್ತರಿಸ್ತಾ ಇರ್ತಕ್ಕಂಥ ಎಲ್ಲ ಪತ್ರಿಕಾ ಬಳಗದ ಮೀಡಿಯಾದ ಎಲ್ಲ ಆತ್ಮೀಯವೃಂದವೇ, ನಿಮ್ಮೆಲ್ಲರಿಗೂ ಕೂಡ ಈ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸುತ್ತಾ,
ಜಾತ್ರೆಯನ್ನು ನಾವೆಲ್ಲ ಮಾಡ್ತಾ ಇದೀವಿ. ಬಹುಶಃ ಹೋದ ಸಾರಿ ಉಜ್ಜಯಿನಿ ಜಗದ್ಗುರುಗಳು ಅವ್ರು ಹೇಳಿರ್ತಕ್ಕಂತಹ ಮಾತು ಏನಂದ್ರೆ ಮಹಾಲಕ್ಷ್ಮಿ ದೇವಸ್ಥಾನ ನಿರ್ಮಾಣ ಆಗ್ಬೇಕು, ಜೊತೆಗೆ ಮರುಳಸಿದ್ದೇಶ್ವರ ಅವ್ರ ಮಾತಿಗೆ ಒಪ್ಕೊಂಡು ನಮ್ಮೆಲ್ಲ ಭಕ್ತರು ಸಂಗ್ರಹ ಮಾಡಿರ್ತಕ್ಕಂಥ ಹಣವನ್ನೇ ಸಂಗ್ರಹವನ್ನು ಮಾಡಿಕೊಂಡು ಈ ಒಂದು ವರ್ಷದ ಅವಧಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಇವತ್ತು ನಮ್ಮ ತಡವಲಗ ಗ್ರಾಮದ ಎಲ್ಲ ಸದ್ಭಕ್ತರು ಕೂಡ ಮಾಡಿದ್ದಾರೆ. ಜೊತೆಗೆ 14ರಿಂದ 18ರ ನಮ್ಮ ಎಲ್ಲ ರೈತರಿಗೆ ಅನುಕೂಲ ಆಗುವಂತಹ ನಿಟ್ಟಿನೊಳಗ ಕಾರ್ಯಕ್ರಮಕ್ಕೆ ಆ ದನಗಳಿಗೆ ಒಂದು ಪಾಸನ ಬಹುಮಾನ ಕಾರ್ಯಕ್ರಮ ಈ ಜನ ಅಕ್ಟೋಬರ್ 24ರಿಂದ ಈ 18ರವರೆಗೆ ನಮ್ಮ ಜಾತ್ರೆ ಸಾಗಿ ಬರ್ತದೆ. ನಂತರ ಈ 5 ರಥದ ಒಂದು ಕಳಸವನ್ನ ಇಳಿಸುವಂತಹ ಒಂದು ಯೋಜನೆ ಮಾಡಿದ್ದಾಗ್ಯದ. ಆ ನಿಟ್ಟಿನೊಳಗೆ ನಮ್ಮ ಎಲ್ಲ ಮಾಧ್ಯಮ ಮಿತ್ರರು ನೀವೆಲ್ಲ ಈ ಒಂದು ವಿಚಾರವನ್ನ ಈ ನಾಡಿನ ಸಮಸ್ತ ಮಹಾಜನತೆಗೆ
ಸಮಿತಿಯ ಅಧ್ಯಕ್ಷರು ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಯಶವಂತರಾಯಗೌಡ ಪಾಟೀಲರು, ಆ ನಡೀತಕ್ಕಂಥ ಕಾರ್ಯಕ್ರಮದ ಅಧ್ಯಕ್ಷತೆಯೂ ಅವರೇ, ಈ ಇಡೀ ಕಾರ್ಯಕ್ರಮದ ಸ್ವಾಗತ ಸಮಿತಿ ಅಧ್ಯಕ್ಷರು ಕೂಡ ಅವರೇ. ಅವರು ಕೂಡ ಈ ಸ್ವಾಗತ ಸಮಿತಿಯ ಈ 5 ದಿನ ಕಾರ್ಯಕ್ರಮದೊಳಗೆ ಅವರು ಇರಬೇಕು ಅಂದಿದ್ದಾರೆ, ಸಂಸದರು ಒಪ್ಪಿಕೊಂಡಿದ್ದಾರೆ. ಅವರ ಅಧ್ಯಕ್ಷತೆಯೊಳಗೆ ಶಾಸಕ.
ತಪಾಸಣೆ ಜೊತೆಗೆ ಬ್ಲಡ್ ಡೊನೇಟ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ.
ಜಾನುವಾರು ಜಾತ್ರೆ.
ಅದು 18. ಈ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. 14ರಿಂದಲೇ ಜಾನುವಾರುಗಳ ಜಾತ್ರೆ, ಬೃಹತ್ ಜಾನುವಾರುಗಳ ಜಾತ್ರೆ ಹೋದ ವರ್ಷ ಪ್ರಾರಂಭ ಮಾಡಿದ್ವಿ. ಪ್ರಥಮ ವರ್ಷ ದನಗಳು ಸೇರಲ್ಲ ಅನ್ಕೊಂಡಿದ್ದೀವಿ. ಸಿಕ್ಕಾಪಟ್ಟೆ ದನಗಳು ಸೇರಿ ವೈಭವದ ದನಗಳ ಜಾತ್ರೆನೂ ಆಯಿತು. ಈ ವರ್ಷ ಆ ಜಾತ್ರೆ 18ರಂದು ಅದು ಸಮಾರೋಪಗೊಳ್ತಾ ಇರ್ತದೆ. ಒಟ್ಟಾರೆ ಕಾರ್ಯಕ್ರಮ ನಮ್ಮೂರಿನಲ್ಲಿ ಈ ಅಕ್ಟೋಬರ್ 24ರಿಂದ ಪ್ರಾರಂಭ ರಥ ಇಳಿಸುವುದರೊಂದಿಗೆ ಕಾರ್ಯಕ್ರಮ ಮಾಮಂಗಲಗೊಳ್ತಾ ಇದೆ. 3 ಗಂಟೆಗೆ ಕಾಶಿ ಮಹಾಸನ್ನಿಧಿ ಹಾಗೂ ಉಜ್ಜಯಿನಿ ಮಹಾಸನ್ನಿಧಿ ಗುಡಿವರೆಗೆ ಸಾವಿರಾರು ಸುಮಂಗಲಿಯರ ಕುಂಭ ಕಳಸ ವಾದ್ಯ ವೈಭವದೊಂದಿಗೆ ಅದ್ಭುತವಾಗಿ ಜಗದ್ಗುರು ಮಹಾಸನ್ನಿಧಿ ಇರುವರ ಅಡ್ಡಪಲ್ಲಕ್ಕಿ ಮಹೋತ್ಸವ ನಡೀತಾ ಇರ್ತದೆ. ಅಡ್ಡಪಲ್ಲಕ್ಕಿ ನಂತರ ಧರ್ಮಸಭೆ ಜೊತೆಗೆ 17ನೇ ತಾರೀಕಿಗೆ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಸಾಮೂಹಿಕ ಮದುವೆ, ಸರ್ವಧರ್ಮ ಸಾಮೂಹಿಕ ಮದುವೆ. ಈಗಾಗಲೇ ಇವತ್ತಿನವರೆಗೆ ಸುಮಾರು 13 ಜೋಡಿಗಳ ಒಂದು ಸಾಮೂಹಿಕ ಅವರು ಹಾಗೆ ಶಂಕರಗೌಡ ಪಾಟೀಲ್ ರವರು ದೀಪೋತ್ಸವಕ್ಕೆ ಚಾಲನೆ ನೀಡ್ತಾ ಇದ್ದು, ಅಲ್ಲಿ ಕೂಡ ಜಗದ್ಗುರುದ್ವಯರ ಮಹಾಸನ್ನಿಧಾನ. ಈ ಎಲ್ಲಾ ಕಾರ್ಯಕ್ರಮಗಳು ನಮ್ಮೂರಿನ ಹಿರೇಮಠದೊಡೆಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮಿ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯಪ್ಪಂಗಳ ನೇತೃತ್ವದಲ್ಲಿ ಹಾಗೂ ತಮಣ್ಣ ಪೂಜಾರಿಯವರ ಒಂದು ಸಾರಥ್ಯದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇರ್ತವೆ. ಟೋಟಲ್ ಆಗಿ ಒಟ್ಟಾರೆ ನಿಮ್ಮೆಲ್ಲ ಪತ್ರಿಕಾ ಬಳಗದ ಮಿತ್ರರಿಗೆ ನಮ್ದೊಂದು ವಿನಂತಿ ಏನಂತ ತಿಳ್ಕೊಂಡು ಕೇಳಿದ್ರೆ, ಇಲ್ಲಿ ಕೂತು ನೀವೇನ್ ಕೇಳ್ತಾ ಇರ್ತೀರಿ, ನಾವು ಹೇಳ್ತಾ ಇರ್ತೀವಿ. ಒಂದು ದಿನ ಅಥವಾ 2 ದಿನ ನಮ್ಮ ಪುರಾಣ ಕಾರ್ಯಕ್ರಮ ತಾವೆಲ್ಲರೂ ದಯವಿಟ್ಟು ಬರಬೇಕು. ನಮ್ಮೂರಲ್ಲಿ ಪುರಾಣ ಕಾರ್ಯಕ್ರಮ ಹೇಗದ, ಜನ ಹೇಗೆ ಬರ್ತದ, ದಾಸೋಹ ವ್ಯವಸ್ಥೆ ಹೇಗೆ ನಡೆದದ. ಯಾಕಂದ್ರೆ ಹೊಸ ಪರಂಪರೆನ ಹಾಕಿವಿ ನಾವು. ಈ 3 ವರ್ಷಗಳಿಂದ ಹೊಸ ಪರಂಪರೆ. ಒಂದು ದಿನದ ದಾಸೋಹಕ್ಕೂ ಸುಮಾರು 50ರಿಂದ 60 ಸಾವಿರದಿಂದ 1 ಲಕ್ಷದವರೆಗೆ ಖರ್ಚು ಬರ್ತಾ ಇದ್ರು ಕೂಡ ನಮ್ಮಲ್ಲಿ ಒಬ್ಬೊಬ್ಬ ಭಕ್ತರು ಸ್ವತಃ ಒಬ್ಬೊಬ್ಬರೇ ಖರ್ಚು ಮಾಡಿ ದಾಸೋಹ ಮಾಡ್ತಾ ಇದ್ದಾರೆ. ಇದೆಲ್ಲನೂ ಕೂಡ ನಾಡಿನಾದ್ಯಂತ ಸುದ್ದಿ ಆಗಬೇಕು ಅನ್ನೋದೊಂದು ಹಂಬಲ ಗುರುಗಳದು.